Hello friends,
ಇದಕ್ಕೆ ಚೆಸ್ಟ್ನಟ್ ಅಂತ ಹೇಳ್ತಾರೆ. ಸೊ ಇದಕ್ಕೆ ಸಿಂಗಾರ ಅಂತಲೂ ಹೇಳ್ತಾರೆ. ಇದನ್ನು ನಾನು ಕುಕ್ಕರಲ್ಲಿ ಒಂದು ವಿಷಲ್ಲು ಕುಕ್ಕರ್ ಕೂಗಿಸ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡ್ಬೋದು, ಈ ಥರ ಇದರಲ್ಲಿ ಕಟ್ ಮಾಡಬೇಕು. ಈ ಥರ ನಾನು ಬೇಯಿಸಿ ತುಂಬ ಹೊತ್ತಾಗಿದೆ, ಒಂದು ಕುಕ್ಕರ್ ವಿಷಲ್ ಕೂಗಿಸಿ. ಇದು ಆರ್ಟ್ ಶೇಪಲ್ಲಿ ಇರೋದ್ರಿಂದ ಇದಕ್ಕೆ ಚೆಸ್ಟ್ನಟ್ ಅಂತಲೂ ಕರೀತಾರೆ. ಇದಕ್ಕೆ ನೋಡಿ ಈ ಥರ ಇದೆ. ಶೇಂಗಾ ಕುದಿಸ್ಕೊಂಡು ತಿಂತೀವಲ್ಲ, ಶೇಂಗಾ ಬೇಯಿಸ್ಕೊಂಡು ಆ ಥರನೇ ಇದನ್ನು ಬೇಯಿಸ್ಕೊಂಡು ತಿನ್ಬೋದು. ಇದರಿಂದ ಪೌಡ್ರಿಂದ ರೊಟ್ಟಿ ಸಹಿತನೂ ಮಾಡ್ಬೋದು. ಈ ಚೆಸ್ಟ್ನಟನ್ನು ನಾವು ಶೇಂಗಾ ಬೇಯಿಸ್ಕೊಂಡು ತಿಂತೀವಲ್ಲ ಆ ಥರನೇ ತಿನ್ಬೋದು, ಹಸಿದನ್ನು ತಿನ್ಬೋದು. ಮತ್ತು ಚೆಸ್ಟ್ನಟ್ ತಾಲಿಪೆಟ್ಟು ಮಾಡ್ತಾಯಿದ್ದೀನಿ. ಚೆಸ್ಟ್ನಟ್ ಪೌಡ್ರು, ಇದು ಚೆಸ್ಟ್ನಟ್ ಪೌಡ್ರು, ಸಿಂಗಾರ ಅಂತಲೂ ಕರೀತಾರೆ, ಚೆಸ್ಟ್ನಟ್ ಅಂತಲೂ ಹೇಳ್ತಾರೆ. ಚೆಸ್ಟ್ನಟ್ ಅಂತ ಹೇಳಿದ್ರೆ ಇದು ಚಳಿಗಾಲದಲ್ಲಿ ವಿಂಟರಲ್ಲಿ ಬರ್ತಕ್ಕಂಥದ್ದು ಒಂದು ಚೆಸ್ಟ್ನಟ್ ಪೌಡ್ರನ್ನು. ಇದು ಶುಗರ್ ಇರೋರಿಗೆ ತುಂಬ ಹೆಲ್ಪ್ಫುಲ್ ಆಗಿರ್ತಕ್ಕಂಥ ಪೌಡ್ರು ಕಾಯಿ. ಸೊ ಇದಕ್ಕೆ ಒಂದು 2 ಕಪ್ಪಷ್ಟು ಚೆಸ್ಟ್ನಟ್ ಪೌಡ್ರ್ ಹಾಕ್ಕೊಂಡು ಆನಂತರ ಇದಕ್ಕೆ ಬೈಂಡಿಂಗೋಸ್ಕರ ಸ್ವಲ್ಪ ರೈಸ್, ಒಂದು ಬೌಲಷ್ಟು ನಾನು ರೈಸನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಆನಂತರ ಇದಕ್ಕೆ ಒಂದು ಸ್ವಲ್ಪ ಕ್ಯಾರೆಟ್ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಒಂದು ಸ್ವಲ್ಪ ಈರುಳ್ಳಿ, ಆನಂತರ ಇದಕ್ಕೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥದ್ದು, ಸ್ವಲ್ಪ ಕೊತ್ತಂಬರಿ, ನಂತರ ಸ್ವಲ್ಪ ಕರಿಬೇವು, ಆನಂತರ ಸ್ವಲ್ಪ ಇದಕ್ಕೆ ಶೇಂಗಾ ಬೀಜನ ಸಣ್ಣದಾಗಿ ಅಂದರೆ 4 ಹೋಳು ಮಾಡ್ಕೊಂಡಿರ್ತಕ್ಕಂಥ ಒಂದು ಶೇಂಗಾ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಇದು ಪ್ರೋಟೀನ್ ಅಂಶಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದ್ರ ಜೊತೆಗೆ ವಿಂಟರ್ ಸ್ಪೆಷಲ್ಲಾಗಿ 1 ಟೀ ಸ್ಪೂನಷ್ಟು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಆನಂತರ 1 ಟೇಬಲ್ ಸ್ಪೂನಷ್ಟು ಹಸಿ ಕಾಯಿ ತುರಿ ಅದನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಮೆಂತ್ಯ ಸೊಪ್ಪು, ಸಬ್ಬೆ ಸೊಪ್ಪು ಎಲ್ಲದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸಿಲೇರಿ ಅದನ್ನು, ಪಾರ್ಸ್ಲಿ ಎಲ್ಲ ಅದನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಇವೆಲ್ಲವನ್ನು ಹಾಕ್ಕೊಂಡು ನಾವು ಅಕ್ಕಿ ತಾಲಿಪೆಟ್ಟು, ರಾಗಿ ತಾಲಿಪೆಟ್ಟು ಹಾಗೆ ಮಾಡ್ತೀವಲ್ಲ, ಮಿಶ್ರ ತಾಲಿಪೆಟ್ಟು ಆ ಥರ, ಅದೇ ಥರ ಚೆನ್ನಾಗಿ ನಾದ್ಕೊಂಡು ಪರೋಟ ಅಥವಾ ತಾಲಿಪೆಟ್ಟು ಅಂತ ಹೇಳ್ತೀವಿ, ಅದನ್ನು ಮಾಡ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಭಾಗ ಆಲೂಗಡ್ಡೆಯನ್ನು ಸ್ಕ್ರ್ಯಾಪ್ ಮಾಡ್ಕೊಂಡಿರೋದು, ಇದನ್ನು ಸಹಿತ ಹಾಕ್ಕೊಳ್ಬೇಕು. ಸೊ ಈ ಚೆಸ್ಟ್ನಟ್ದು ಶುಗರ್ ಇರೋರಿಗೆ ತುಂಬ ಇದಾಗುತ್ತೆ, ಗ್ಲೂಟನ್ ಇರೋದಿಲ್ಲ. ಸೊ ಚೆಸ್ಟ್ನಟ್ ಪೌಡ್ರಿಂದ ತಾಲಿಪೆಟ್ಟು ಮಾಡ್ತಕ್ಕಂಥದ್ದು ಡಯಾಬಿಟಿಕ್ನವ್ರಿಗೆ ತುಂಬ ಹೆಲ್ತಿಗೆ ಆರೋಗ್ಯಕರವಾಗಿರುತ್ತೆ. ಸೊ ಈ ಥರ ಇದನ್ನು ನಾದ್ಕೋಬೇಕು.
ಮಿಕ್ಸಿಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಅದನ್ನು ಇದಕ್ಕೆ ಚುಂಬಿಸ್ಕೊಂಡು ಸ್ವಲ್ಪ ಜೀರಿಗೆಯನ್ನು ಹಾಕ್ಕೋಬೇಕು. ಜೀರಿಗೆ ಹಾಕ್ಕೊಂಡು ಈಗ ಇದು ಚೆನ್ನಾಗಿ ನಾದ್ಕೊಂಡಾಗಿದೆ. ಈಗ ಇದು ಪ್ಲಾಸ್ಟಿಕ್ ಕಾಳಿಗೆ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ತಟ್ಕೋಬೇಕು ಅಥವಾ ಲಟ್ಟಿಸ್ಕೋಬೋದು. ಈ ಥರ ಲಟ್ಸ್ಕೋಬೋದು. ಚೆಸ್ನಟ್ ಪೌಡ್ರಿಂದ ಮಾಡಿರ್ತಕ್ಕಂಥ ಒಂದು ತಾಲಿಪೆಟ್ಟು. ಎಲ್ಲ ಮಸಾಲೆ ಸೊಪ್ಪುಗಳೆಲ್ಲ ಹಾಕಿದೆ. ಸೊ ಈ ಥರ ಲಟ್ಟಿಸ್ಕೊಂಡು ಅಕ್ಕಿ ರೊಟ್ಟಿ ಮತ್ತು ರಾಗಿ ತಾಲಿಪೆಟ್ಟು ಥರನೇ ಸೇಮ್ ಬರುತ್ತೆ. ಸ್ವಲ್ಪ ನಾವು ಬೈಂಡಿಂಗ್ಗೋಸ್ಕರ ರೈಸ್ ಹಾಕಿರೋದ್ರಿಂದ ಚೆನ್ನಾಗಿರ್ತದೆ. ಸೊ ರೈಸದು ಬೇಡ, ಕಡಿಮೆ ಕ್ವಾಂಟಿಟಿ ತೊಗೋಬೇಕು ಅಂತ ಅನ್ಕಂತ ಡಯಾಬಿಟೀಸ್ನವರು ಈ ಚೆಸ್ನಟ್ ತಾಲಿಪೆಟ್ಟನ್ನು ವೀಕ್ಲಿ ಒನ್ಸ್ ಮಾಡ್ಕೋಬೋದು. ಪ್ಯಾನು ಕಾದಿದೆ, ಹಾಟ್ ಆಗಿದೆ. ಸೊ ಈಗ ನಾನು ಇದಕ್ಕೆ ಇದು ರೊಟ್ಟಿನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಬೇಯಿಸ್ಕೋಬೇಕು. ಈಗ ರೊಟ್ಟಿನ ಪುನಃ ಇನ್ನೊಂದು ಸಲ ತಿರುವಾಕ್ಕೊಳ್ತಾ ಇದ್ದೇನೆ. ಈಗ ರೊಟ್ಟಿ ಚೆನ್ನಾಗಿ ತಾಲಿಪೆಟ್ಟು ಬೆಂದಿದೆ, ಇನ್ನೊಂದು ಸ್ವಲ್ಪ ಬೇಯಬೇಕು. ಈಗ ಚೆಸ್ಟ್ನಟ್ ತಾಲಿಪೆಟ್ಟು ಅಥವಾ ಪರೋಟ ರೆಡಿಯಾಗಿದೆ. ಅದನ್ನು ಪ್ಲೇಟಿಗೆ ತಕ್ಕೊಳ್ತೇನೆ. ಸೊ ನಂತರ ಹಾಕ್ಕೊಂಡ್ಬಿಟ್ಟು ಇದನ್ನು ಪುನಃ ತಿರುಗಿ ಹಾಕ್ಕೊಂಡು ಮತ್ತು ಪ್ಲೇಟ್ ಹಾಕ್ಕೊಂಡು ಈಗ ಪುನಃ ಇನ್ನೊಂದು ಸರಿ ತಿರುವು ಹಾಕೋಬೇಕು. ಇದನ್ನು ಕ್ಲೋಸ್ ಮಾಡಬೇಕು. ಈಗ ಇದು ರೊಟ್ಟಿ ರೆಡಿಯಾಗಿದೆ. ಇದನ್ನು ಸಹಿತ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೇನೆ.
ಹೆಲ್ತಿ ಆಗಿರ್ತಕ್ಕಂಥ ಒಂದು ಚೆಸ್ನಟ್ ಪೌಡ್ರಿಂದ ಮಾಡಿರ್ತಕ್ಕಂಥ ಒಂದು ಪರೋಟ ಅಥವಾ ತಾಲಿಪೆಟ್ಟು. ಈ ಥರ ಅದು ಕ್ರಿಸ್ಪಿಯಾಗಿ ಚೆನ್ನಾಗಿದೆ, ಕ್ರಿಸ್ಪಿನೂ ಇದೆ, ಸ್ಮೂತಾಗೂ ಇದೆ. ಸೊ ಇದ್ರ ಜೊತೆಗೆ ಶೇಂಗಾ ಚಟ್ನಿ, ಸ್ವಲ್ಪ ಬೆಣ್ಣೆ. ಸೊ ಶುಗರ್ ಇರೋರು ಈ ಥರ ಒಂದು ಚೆಸ್ನಟ್ ಪೌಡ್ರಿಂದ ತಾಲಿಪೆಟ್ಟು ಅಥವಾ ಪರೋಟ ಮಾಡ್ಕೊಳ್ಬೋದು. ಬೆಣ್ಣೆ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಈ ಥರ ಒಂದು ಪ್ರೋಟೀನ್ ರಿಚ್ ಇರ್ತಕ್ಕಂಥ ಒಂದು ಶೇಂಗಾ ಚಟ್ನಿ ಒಟ್ಟಿಗೆ ಸೇವಿಸಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀವು ಮನೆಯಲ್ಲಿ ಒಮ್ಮೆ ಈ ಥರನಾಗಿ ಚೆಸ್ನಟ್ ಪೌಡ್ರಿಂದ ಒಂದು ಪರೋಟ ಅಥವಾ ತಾಲಿಪೆಟ್ಟನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.